ಇವಾಗ ಚೆನ್ನಾಗಿದ್ದರು, 3 ವರ್ಷ ಚೆನ್ನಾಗಿದ್ದರು. ಆಮೇಲೆ ಮತ್ತೆ ಅತ್ತೆ ಮಾವ ಎಲ್ಲ ಕಿರ್ಕು, ನಾದ್ನೇರ್ದು
ನಾದ್ನಿ
ಎಲ್ಲಾರ್ದು ಕೊರತೆ ಕೊರತೆ ಕಣಪ್ಪ, ಕೊರತೆ ಕೊರತೆ ನನ್ನ ಮಗಿಗೆ.
ಬಾವುಗಳ್ದು ಅವರೆಲ್ಲರದು ಕಿರ್ಕು. ಆಮೇಲೆ ಬೇರೆ ಕೊಟ್ಟರು. ಬೇರೆ ಕೊಟ್ಟಾದಮೇಲೆ ಇದು ತೋಟ ಬಿಟ್ಟು ಕೊಟ್ಟಿದ್ರು. ತೋಟ ಬಿಟ್ಟು ಕೊಟ್ಮೇಲೆ ಅಡಿಕೆ ಕೆಡೋಕೆ ಬಂದರು. ಅಡಿಕೆ ಕೆಡೋಕೆ ಬಂದಾಗ ಒಡೆದು ಎಲ್ಲವ ಕೈ ಕಾಲೆಲ್ಲ ಚಿಲ್ಟಿ ಇದು ಮಾಡಿ ಆವಾಗಲೂ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಎಲ್ಲ ಮಾಡಿ ಇದು ಮಾಡಿ ಈಗ ನೋಡಿರಿ ಹಿಂಗೆ ಮಾಡಿದ್ದಾನೆ.
ಕೊಲೆ ಮಾಡಿ ಸಾಯ್ತು.
ಕೊಲೆ ಮಾಡಿಸಿ ಮದುವೆ ಆಗಿ ಅಲ್ಲೇ
ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು?
9
ಒಂದು 9 ವರ್ಷದ ಐತಿ.
ಮಗ, 6 ವರ್ಷದ ಮಗ ಇದ್ದಾನೆ.
ಮಗ 6 ವರ್ಷ,
ಎಷ್ಟು ವರ್ಷ ಚೆನ್ನಾಗಿದ್ರು ಈ ಘಟನೆ? ಮತ್ತೆ
3 ವರ್ಷ ಚೆನ್ನಾಗಿದ್ದರು. ಅಲ್ಲಿಂದ ಇತ್ಲಾಗ ಚೆನ್ನಾಗಿಲ್ಲ.
ಕರ್ಕೊಂಬಂದು ಅವನೇ ಕರ್ಕೊಂಬಂದು ಸಾಯಿಸಿದ್ದು.
ನಾವೇ ಕರ್ಕೊಂಬಂದು ಆಮೇಲೆ ಇಲ್ಲಿ ಮಗಳನ್ನ ನಾವೇ ಸಾಕೊಂಡು ಇಲ್ಲೇ ಮನೆ ಅವ್ರದ್ದೇ ಮನೇಲಿ ನಾವೇ ಎಲ್ಲ ಮೇಂಟೆನೆನ್ಸ್ ಎಲ್ಲ ಇದನ್ನೇ ಮಾಡ್ತಿದ್ದು ನಾವೇ. ಅವರು ಯಾವುದೇ ಕೆರೆಗೆ ಬಡ್ಡ ಅನ್ನಲ್ಲ. ಆಕೆಗೆ ಇನ್ನೂ ಕಿರುಕು, ಕುಡ್ಕೊಂಬರೋದು, ಹೊಡಿಯೋದು, ಬಂದು ಇದು ಮಾಡೋದು ಇವೆಲ್ಲ ಮಾಡ್ದೆ. ಆಮೇಲೆ ಅವ್ರ ಪಕ್ಕದವ್ರ ಮನೆಯವ್ರು ಒಂದು 2 ಜನ ಇದ್ದಾರೆ, ಅವರೂ ಸಪೋರ್ಟ್ ಜಾಸ್ತಿ. ಅವರು 6 ಜನ, 5 6 ಜನ, ಇವರೊಂದಿಬ್ಬರು.
ಈಗ ಈ ಇಂಡಿಯಾ ಈಗ ಏನಾದರೂ ತವ್ರ ಮನೆಗೆ ಬಂದಿದ್ರು ಮಗಳು ಅಂತಂದ್ರು, ಎಷ್ಟು ದಿನ ಇದ್ರು ಅಲ್ಲಿ?
ಈಗ ರಜಕ್ಕೆ ಬಂದಿದ್ದರು. ರಜಕ್ಕೆ ಬಂದು ಒಂದು 4-5 ದಿವಸ ಇದ್ಲು. ಮತ್ತು ಮೊನ್ನೆ ಬಂದ್ಲು, ಹೋಗಿ ಬರ್ತೀವಿ ಅಪ್ಪಾಜಿ ಅಂತೇಳಿ. ಹಬ್ಬ ಮುಗ್ಸ್ಕೊಂಡು ಹೋಗಂತೆ, ಬೇಡ ತಡಿ ಅಂತಂದೆ. ಇಲ್ಲ ಹೋಗ್ಬತ್ತೀನಿ ಅಪ್ಪಾಜಿ, ಲಾಯರ್ ಫೋನ್ ಮಾಡಿದ್ದಾರೆ, ಬೆಳಗ್ಗೆ ಎದ್ದು ಬರ್ತೀನಿ ಗುರುವಾರ ಅಂತಂದು ಬಂದವಳು. ಮೊನ್ನೆ ಬಂದವಳು, ನಿನ್ನೆ ಕ್ಲೋಸ್ ಮಾಡಿದ್ದಾರೆ.
ಏನು ಕೇಸ್ ಕೋರ್ಟಲ್ಲಿ ಇದ್ದಿದ್ದು?
ಅವನು ಬಂದು ಕರ್ಕೊಂಡು ಹೋದ ಕಣಪ್ಪ.
ಕೋರ್ಟಲ್ಲಿ ಹೊಡೆದದ್ದು ಎಲ್ಲ ಇದೆ. ಆಮೇಲೆ ಡೈವರ್ಸ್ಗೆ ಹಾಕ್ಯಂಡದ, ಡೈವರ್ಸಿಗೆ ನಾವು ಬೇಡ ಅಂತೇಳಿ ನಾವು ಇದು ಮಾಡಿದ್ದು. 2-3 ಸರಿ ಎಲ್ಲ ಹೊಡೆದಾಟಿ ಇದು ಮಾಡಿ ಪಂಚಾಯತಿ ಮಾಡಿ ಇದು ಮಾಡಿ ಕೇಸ ಇದೈತೆ, ಕೋರ್ಟಲ್ಲಿದೆ.
ಎಷ್ಟು ವರ್ಷದ ಕೆಳಗೆ ಡೈವರ್ಸ್ ಎಲ್ಲ ತಗೊಂಡ್ರು?
ಈಗ 3 ವರ್ಷ ಆಯಿತು.
ತಮ್ಮ ಹೆಸರು?
ಶಿವಕುಮಾರ್.